Good morning friends, good morning. ನಾನೊಂದು ಗಿಡ ತರಿಸೀನಿ. ಸೊ ಅದ್ರದ್ದು ನಿಮ್ಮ ಜೊತೆ ನಾನು ಹೇಳ್ತೀನಿ ನೋಡಿರಿ. ಇವಾಗ ನಾನೊಂದು ಮಧುಕಾಮಿನಿ ಗಿಡ ತರಿಸ್ಕೊಂಡಿನಿ. ಭಾರಿ ಚೆನ್ನಾಗಿ ಬಂತು ನನಗದು. ನೋಡಿ, ಗಿಡ ಹಾಕಿರ್ತೀನಿ. ಈ ಥರ ಡೈಲಿ ಇದರಲ್ಲಿ ಹೂಗಳು ಬರಕತ್ತವಲ್ಲ, ಚಂದ ಕಾಣ್ಲಿಕತ್ತದ, ಸೂಪರಾಗಿರುತ್ತೆ ಇದು. ನೋಡೋಕ್ಕೂ ಚೆನ್ನಾಗೈತೆ. ಅರಳಿದ ಮ್ಯಾಗ ಇನ್ನೂ ಚೆನ್ನಾಗಿ ಕಾಣಿಸ್ತವೆ. ಇದ್ರಲ್ಲಿ ನೋಡ್ರಿ ಎಷ್ಟೊಂದು ಇದಾವೆ, ಮುತ್ತು ಮುತ್ತುಗಳು ಪೊಣಿಸ್ದಂಗೆ ಇದಾವೆ. ಫುಲ್ಲು ಸೂಪರಾಗಿ ಕಾಣ್ಲಿಕತ್ತದ ಇದನ್ನು. ಗಿಡಗಳಿಗೆ ಸಾಮಾನ್ಯವಾಗಿ ಬರೋಂಥ ರೋಗಗಳು ಮತ್ತು ಅವಕ್ಕೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಿಮಗೆ. ಸ್ಪೆಷಲಿ ಈ ಮಳೆಗಾಲದಲ್ಲಿ ಬರೋಂಥವು ಅಂತಂದರೆ ಈ ಮಿಲಿಬಗ್ಸ್ ಅಟ್ಯಾಕ್ ಜಾಸ್ತಿ ಆಗಿರುತ್ತೆ. ಅದಕ್ಕೆ ನೀವು ಯಾವಾಗೂ ಸ್ವಲ್ಪ ಸ್ವಲ್ಪ ಗಿಡದಲ್ಲಿ ನೋಡ್ತಾ ಇರಬೇಕು. ಇನ್ನು ಇದನ್ನು ಹೆಂಗೆ ತಿಳ್ಕೊಳ್ಳೋದು ಅಂದರೆ ಇರುವೆಗಳು ಜಾಸ್ತಿ ಆಗಿರ್ತಾವೆ. ಇನ್ನು ಮಿಲಿಬಗ್ಸ್ ಏನಾರು ಇದ್ವು ಅಂದರೆ ಅಲ್ಲಿ ಇರುವೆಗಳು ಜಾಸ್ತಿ ಆಗಿರ್ತವೆ. ನೀವು ಅಬ್ಸರ್ವ್ ಮಾಡಿರಿ. ಇಲ್ಲಿದೆ ನೋಡಿರಿ, ಇಲ್ಲಿ ಮಿಲಿಬಗ್ಸ್ ಇದೆ, ಆಮೇಲೆ ಇಲ್ಲಿ ಇರುವೆ ಓಡಾಡ್ಲಿಕ್ಕೆ. ಸೊ ಈ ಥರ ನೀವು ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಏನೋ ಮಿಲಿಬಗ್ಸ್ ಇರ್ಬೋದು ಅಂತೇಳಿ. ಸೊ ಅದನ್ನು ನೀವು ಒಂದು ಸತಿ ಕ್ಲಿಯರಾಗಿ ನೋಡ್ಕೊರಿ. ಇನ್ನು ಗಿಡಗಳಿಗೆ ಸ್ವಲ್ಪ ಕಟಿಂಗ್ ಮಾಡೋದು ಅವಶ್ಯಕತೆ ಐತೆ. ನಾನು ನಿಮ್ಗೆ ಕಟಿಂಗ್ ಮಾಡ್ತೀನಿ, ಇವಾಗ ಕಟಿಂಗ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಇವತ್ತು ನಾನು ಒಂದು ಸ್ವಲ್ಪ ಗಿಡಗಳಿಗೆ ಕಟಿಂಗ್ ಮಾಡ್ಕೋಬೇಕಂತಿದ್ದೀನಿ. ಗಿಡಗಳು ಯಾವಾಗೂ ಹಿಂಗೆ ಹೂವು ಎಲ್ಲ ಆಗಿರಬೇಕು ಅಂದರೆ ಸ್ವಲ್ಪ ಕಟಿಂಗ್ ಆಗಬೇಕು. ಆಮೇಲೆ ಮೇಲಿ ಬಾಕ್ಸಿಗೆ ಲೈಸಲ್ಲೋ ಅಥವಾ ಇನ್ನೊಂದೇನಾದರೂ ನೀವು ನೀಮ್ ಆಯಿಲೋ ಈ ಥರದ್ದು ಸ್ಪ್ರೇ ಮಾಡ್ತಾ ಇರಬೇಕು. ಇದಕ್ಕೂ ಕೂಡ ನಿಮ್ಗೆ ಕಂಟ್ರೋಲಿಗೆ ಬರ್ತವೆ. ಇನ್ನು ತರಕಾರಿ ಗಿಡ ಹಾಕಬೇಕು ಅಂತಂದರೆ ಆಲ್ಮೋಸ್ಟ್ ನೀವು ಕಿಚನ್ ವೇಸ್ಟನ್ನು ಯೂಸ್ ಮಾಡಿದರೆ ಒಳ್ಳೆಯದು. ಇದರಲ್ಲಿ ತರಕಾರಿಗಳಿಗೆ ಭಾಳ ಅನುಕೂಲ ಆಗುತ್ತೆ. ಜಾಸ್ತಿ ಕಂಪೋಸ್ಟ್ ಯೂಸ್ ಮಾಡ್ಕೋತವೆ, ಯಾಕಂದರೆ ಅವು ಲೈಫ್ ಟೈಮ್ ಕಮ್ಮಿ ಇರೋದ್ರಿಂದ ಮತ್ತು ಅವಕ್ಕೆ ಜಾಸ್ತಿ ಸ್ವಲ್ಪ ಗೊಬ್ಬರದ ಅವಶ್ಯಕತೆ ಇರುತ್ತೆ. ಸೊ ಫೀಡಿಂಗ್ ಜಾಸ್ತಿ ಮಾಡ್ದಂಗೆ ಅವು ಕ್ರಾಪ್ನು ಜಾಸ್ತಿ ಕೊಡ್ತವೆ. ಹಾಗಾಗಿ ನೀವು ಅದನ್ನು ಸ್ವಲ್ಪ ನೋಡ್ಕೋಬೇಕು ಯಾವಾಗೂ. ಇದನ್ನು ನೀವು ಮೈಂಡ್ನಾಗ ಇಟ್ಕೊಂಡು ಈ ಥರ ಮಾಡ್ಕೋತ ಹೋದ್ರಂದರೆ, ಇಲ್ಲ ಇದೊಂದು ಕಲರ್ ಹೂವು ಅರಳಿದೆ. ಸೊ ಇದು ಇಲ್ಲಿನೂ ನಾನು ಕಿಚನ್ ವೇಸ್ಟ್ ಹಾಕೀನಿ. ಸೊ ಇಲ್ಲೇನೋ ಹೀರೆಕಾಯಿ ಬಳ್ಳಿ ಹಾಕೀನಿ. ಇದನ್ನು ಈಗ ಸಪ್ರೇಟಾಗಿ ಮೇಲೆ ಬೆಳೀತಾ ಹೋದಂಗೆ ಸಪೋರ್ಟ್ ಕೊಟ್ಟರೆ ಸಾಕು, ಆರಾಮಾಗಿ ಅವು ಬೆಳ್ಕೊಂಬಿಡ್ತಾವೆ. ಆಮೇಲೆ ಮಳೆ ಎಲ್ಲ ಬರೋದ್ರಿಂದ ಹೂವುಗಳು ಅರಳ್ತವೆ ಜಾಸ್ತಿ. ಸೊ ಆವಾಗೂ ಅಷ್ಟೇ ನಾವು ಫೀಡಿಂಗು ಜಾಸ್ತಿ ಕೊಡಬೇಕಾಗುತ್ತಾ. ಇಲ್ಲಿ ನೋಡ್ರಿ ಮಲ್ಬೇರಿ. ಸೊ ಈ ಮಲ್ಬೇರಿ ಗಿಡ ಹಣ್ಣಿನ ಗಿಡ ಇದು. ಈ ಹಣ್ಣಿನ ಗಿಡದಲ್ಲಿ ನೋಡ್ರಿ ಹಣ್ಣುಗಳು ಕಮ್ಮಿ ಇದಾವೆ. ಸೊ ಇದು ಕಮ್ಮಿ ಇದಾವಲ್ಲ, ಇದನ್ನು ಸ್ವಲ್ಪ ಜಾಸ್ತಿ ನಾವು ಕ್ರಾಪ್ ತೊಗೋಬೇಕಂದ್ರೆ ಇದ್ರ ಕಟಿಂಗ್ ಜಾಸ್ತಿ ಮಾಡಬೇಕು. ಆಮೇಲೆ ಏನಾರ ಪ್ರಾಬ್ಲಮ್ ಇದ್ದರೆ ಇರುವೆ ಇರ್ತಾವಂತ ಹೇಳಿದ್ನಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣ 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 ಈ ಹುಳಗಳು ಬಂದಿರೋದ್ರಿಂದ ಇರುವೆಗಳು ಜಾಸ್ತಿ ಇದ್ದಾವೆ. ಸೊ ಇಂಥವಕ್ಕೆಲ್ಲ ನಾವು ಲೈಸಾಲ್ ಸ್ಪ್ರೇ ಮಾಡಿದರೆ ಸಾಕು, ಹೋಗುತ್ತೆ. ಗಿಡಗಳಿಗೆ ಸ್ವಲ್ಪ ಫೀಡಿಂಗ್ ಜಾಸ್ತಿ ಬೇಕು. ಫೀಡಿಂಗ್ ಜಾಸ್ತಿ ಇದ್ದಾಗ ಮಾತ್ರ ಚೆನ್ನಾಗಿ ಕ್ರಾಪ್ ಬರ್ತವೆ. ನಿನ್ನೆ ಮತ್ತೆ ಒಂದು ಹೂವು ಅರಳಿದೆ. ಸೊ ರಾತ್ರಿ ಫುಲ್ ಮಳೆ ಇತ್ತು ಫ್ರೆಂಡ್ಸ್, ರಾತ್ರಿ ಮತ್ತೆ ಮಳೆ ಇತ್ತು. ಇದ್ರೂ ಅಷ್ಟೇ, ಇಲ್ಲಿ ನೋಡ್ರಿ ಆಲ್ರೆಡಿ ಒಳಗೊಂದು ಹುಳ ಅಡ್ಡಾಡ್ಲಿಕತ್ತದ. ಆ ಹುಳ ಆಲ್ಮೋಸ್ಟ್ ಅದಕ್ಕೆ ಪಾಲಿನೇಷನ್ ಮಾಡುತ್ತಾ. ಸೊ ಇವೆಲ್ಲವೂ ಹೆಲ್ಪ್ ಮಾಡುತ್ತೆ ಪಾಲಿನೇಷನ್ನಿಗೆ. ಸೊ ಯಾವುದೇ ರೀತಿಯಾದ ಪಾಲಿನೇಷನ್ ಪ್ರಾಬ್ಲಮ್ ಬರೋಂಗಿಲ್ಲ. ಸೊ ಬೇಕಂದರೆ ನೀವು ಹ್ಯಾಂಡ್ ಪಾಲಿನೇಷನ್ಸ್ ಈ ಥರ ಮಾಡ್ಕೋಬೋದು. ಇದು ನಾಳೆ ಅಥವಾ ಇವತ್ತೇ ಅರಳ್ಬೋದು. ಇದ್ರ ನೋಡಿದ್ರೆ ನಂಗೆ ಅನಿಸ್ತು ಇವತ್ತೇ ಅರಳುತ್ತೆ ಅಂಥೇಳಿ. ಒಂದು ಸ್ವಲ್ಪ ನೀವು ಇಂಥ ಟೈಮ್ನಾಗ ಹೂವು ಕಾಯಿ ಬರೋಂಥ ಟೈಮ್ನಲ್ಲಿ ಸ್ವಲ್ಪ ಜಾಸ್ತಿ ನೀವು ಗೊಬ್ಬರ ಕೊಡಬೇಕಾಗತ್ತೆ. ಸೊ ಗೊಬ್ಬರಗಳ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ನಾನು ಯೂಸ್ ಮಾಡೋದು ಕುರಿ ಗೊಬ್ಬರ ಮತ್ತು ಈ ಆಕಳ ಗೊಬ್ಬರ, ಅದು ಬಿಟ್ಟರೆ ಸೀವಿಡ್ ಜಾಸ್ತಿ ಹಾಕಿರ್ತೀನಿ. ಇಲ್ಲಿ ನೋಡ್ರಿ ಪಕ್ಷಿ ಬಂದು ಕಾಯ್ತಾ ಇದೆ, ಕರೀಲಿಕತ್ತದ ಅದು. ತರಕಾರಿ ಎಲ್ಲ ಅಷ್ಟೇ, ಎಷ್ಟೊಂದು ತರಕಾರಿಗಳಾಗಿದ್ದಾವೆ ನೋಡ್ರಿ ಇದು. ಸೊ ಇದನ್ನೆಲ್ಲ ನಾನಿವಾಗ ಹಾರ್ವೆಸ್ಟ್ ಮಾಡ್ತೀನಿ. ಮಾರ್ನಿಂಗ್ ಬಿಸಿಲು ಕಮ್ಮಿ ಇರೋದ್ರಿಂದ ಮಾರ್ನಿಂಗ್ ಗ್ಲೋರಿನೂ ಅಷ್ಟೇ ಇವಾಗಿನ ಟೈಮಿಗೆ 7:30, 7:30ಗೆಲ್ಲ ಚೆನ್ನಾಗಿ ಹೂವು ಅರಳ್ಕೊಂಡಿದ್ದಾವೆ ಬಿಸಿಲು ಕಮ್ಮಿ ಇರೋದ್ರಿಂದ. ಆಮೇಲೆ ಇವು ಕಟ್ಟಿಂಗ್ಸನ್ನು ಹಾಕ್ಕೊಳ್ಬೇಕಂದ್ರೆ ಈ ಮಳೆಗಾಲದಲ್ಲಿ ಒಳ್ಳೆ ಟೈಮ್. ಇದು ಕಟ್ಟಿಂಗು ಹಾಕಿ ಭಾಳ ದಿವಸ ಆಯಿತು, ಆದರೆ ನಾನು ರಿಪೋರ್ಟ್ ಮಾಡಿರಲಿಲ್ಲ, ಒಂದು ಸಣ್ಣ ಬಾಟ್ಲಲ್ಲಿ ಇತ್ತು. ಸೊ ಇವಾಗ ನಾನು ರಿಪೋರ್ಟ್ ಮಾಡ್ಕೊಂಡಿನಿ ಇದು. ಆಮೇಲೆ ಇದು ಮಲ್ಬೇರಿ, ಮಾರ್ನಿಂಗ್ ಗ್ಲೋರಿ. ಸೊ ಇಂಥ ಗಿಡಗಳೆಲ್ಲ ನೀವು ಈ ಥರ ಹಾಕಿಟ್ಕೊಂಡ್ರೆ ಚೆನ್ನಾಗಿ ಬರ್ತವೆ. ಮಳೆಗಾಲದಲ್ಲಿ ಕಟಿಂಗ್ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಗಿಡಗಳಿಗೆ ನೋಡ್ರಿ ಯಾವಾಗೂ ಈ ಥರ ಮೊಗ್ಗಿಂದ ಇರಬೇಕು ಅಂದರೆ ಸ್ವಲ್ಪ ಫೀಡಿಂಗ್ ಚೆನ್ನಾಗಿ ಆಗಬೇಕು ಅವಕ್ಕೆ.
ಈ ಥರ ಹುಳಗಳೆಲ್ಲ ಬರ್ತಾ ಇದ್ದಾವಲ್ಲ, ಸೊ ಅವಾಗಿಂದ ಅವಾಗ ನಾವು ಇದನ್ನು ತೆಗೆದು ಹಾಕಬೇಕು. ಸೊ ಈ ಥರ ಒಂದಿಷ್ಟು ಕೆಲಸಗಳು ನಾವು ಮಾಡ್ಕೊಂಡಿದ್ದೆ ಆದರೆ ನಮ್ಮ ಗಾರ್ಡನಲ್ಲಿ ಒಳ್ಳೆ ಒಂದು ರಿಸಲ್ಟ್ ನೋಡ್ಬೋದು. ಇವೆಲ್ಲ ಕೂಡ ಅಷ್ಟೇ ಪಕ್ಷಿಗಳು ತಿಂತವೆ, ಅದಕ್ಕೆ ಪಕ್ಷಿಗಳಿಲ್ಲಿ ಜಾಸ್ತಿ ಓಡಾಡೋದು. ಇನ್ನು ಹುಳಗಳಿಗೆ ನಾನು ಲೈಸೋಲ್ ಹೊಡೆದು ಇವತ್ತು ಹಾಕ್ತಾಯಿದ್ದೀನಿ ನೋಡಿರಿ. ಲೈಝಾಲು ನೀರಿಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಸರಿಗೆ ನೀರು ಆ್ಯಡ್ ಮಾಡಿಕೊಂಡು ನೋಡ್ಕೊಂಡು ಹಾಕೋರಿ. ನಾನು ಹೇಳ್ತೀನಿ, 20 ಲೀಟ್ರ್ ಇಂಥದ್ದು ದೊಡ್ಡದಿದ್ರೆ ಇದ್ರ ಹಾಫ್ ಡಕ್ಕನ್ ಇದ್ರದ್ದು ಹಾಕ್ಕೊಂಡ್ರೆ ಸಾಕು. ನೀವು ನೋಡಿಕೊಂಡು ಹಾಕೋಬೋದು. ಸೊ ಈ ಥರ ನೀರನ್ನು ರೆಡಿ ಮಾಡಿಕೊಂಡು ಸ್ಪ್ರೇ ಬಾಟಲಿಗಾದ್ರೂ ಹಾಕೋಬೋದು. ಸ್ಪ್ರೇ ಬಾಟ್ಲಿಗೆ ಹಾಕೋತಾ ಇಲ್ಲ ನಾನು, ಸುಮ್ಮನೆ ಜಸ್ಟ್ ಈ ಥರ ನಾನು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ಪ್ರೇ ಮಾಡ್ತೀನಿ. ನೀರು ಹೊಡೆದ್ರೆ ಸಾಕು. ಸೊ ಅದರಲ್ಲಿ ಅವು ಹುಳಗಳಿಗೆ ಸ್ವಲ್ಪ ಉಸಿರಾಟಕ್ಕಾಯಿತು ಮತ್ತು ಅವಕ್ಕೆ ಓಡಾಡ್ಲಿಕ್ಕಾಗಿತ್ತು ಪ್ರಾಬ್ಲಮ್ ಆಗೋದ್ರಿಂದ ಜಾಸ್ತಿ ಹುಳಗಳು ಇರೋದಿಲ್ಲ. ಈ ಥರ ಎಲ್ಲ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತೀನಿ. ಈ ನಿಂಬೆ ಗಿಡದಲ್ಲೂ ಅಷ್ಟೇ ಎಷ್ಟೊಂದು ಹುಳಗಳಾಗಿದ್ದಾವೆ. ಒಂದು 2 ದಿವಸ ಕಂಟಿನ್ಯೂ ಆಗಿ ಹಿಂಗೆ ಹಾಕಿದ್ವು ಅಂತಂದರೆ ಆಲ್ಮೋಸ್ಟ್ ಹುಳಗಳು ಕಮ್ಮಿ ಆಗ್ತವೆ. ನಾನು ಆಲ್ಮೋಸ್ಟ್ ಈಗ ಇದಕ್ಕೆಲ್ಲ ಸ್ಪ್ರೇ ಮಾಡ್ಕೊಂಡೀನಿ. ಇನ್ನು ಸ್ವಲ್ಪ ಕಟಿಂಗ್ ಮಾಡ್ಕೊಳ್ಳೋಂಥ ಗಿಡ ಕಟಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿ ಗಿಡದ ಗ್ರೋತ್ ಆಗುತ್ತೆ. ಆ ಗ್ರೋತ್ ಜೊತೆಗೇ ನಮಗೆ ಹೊಸ ಕಾಯಿಗಳು ಹಣ್ಣುಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇದು ಕಂಪಲ್ಸರಿ ನೀವು ಮಾಡಬೇಕು. ಇಲ್ಲಿದೆ ಇಲ್ಲಿದೆ. ಸೊ ಯಾವ್ಯಾವ ಕಾಯಿ ಇಲ್ಲ ನೋಡಿಕೊಂಡು ಆಲ್ಮೋಸ್ಟ್ ಹೊಸ ಚಿಗುರು ಸ್ವಲ್ಪ ಕಮ್ಮಿ ಮಾಡಬೇಕು. ಸೊ ಈ ಕಟಿಂಗ್ಸ್ ಎಲ್ಲ ಹಾಕಿದರೆ ಕಟಿಂಗ್ಸ್ ಬರ್ತವೆ. ಇಲ್ಲಿನೂ ಅಷ್ಟೇ, ಇದೇ ಮಲ್ಬೆರಿ ಗಿಡದಲ್ಲಿ ಅಷ್ಟೊಂದು ಕಾಯಿಗಳಿಲ್ಲ. ಇದಕ್ಕೂ ನಾನು ಹಾರ್ಡ್ ಪ್ರೂನಿಂಗ್ ಮಾಡ್ತೀನಿ. ಸೊ ಮಾಡಿದ್ಮೇಲೆ ನಿಮ್ಗೆ ಮುಂದೆ ಮತ್ತೆ ನಾನು ಅಪ್ಡೇಟನ್ನು ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಅದು ನೋಡ್ಕೊಳ್ರಿ ನೀವು. ಸ್ವಲ್ಪ ಗಿಡ ಕಟಿಂಗ್ ಮಾಡ್ತಾನೇ ಇರಬೇಕು. ಈ ಗಿಡದಲ್ಲಿ ಬಳ್ಳಿ ಹಬ್ಕೊಂಡಿತ್ತಲ್ಲ, ಸೊ ಈ ಕಟಿಂಗ್ಸ್ ಹಾಕಿದರೆ ಎಲ್ಲ ಕಟಿಂಗ್ಸು ಬರ್ತವೆ. ನಾನು ಆಲ್ಮೋಸ್ಟ್ ಎಷ್ಟೊಂದು ಕಟಿಂಗ್ಸ್ ಹಾಕ್ಕೊಂಡಿದ್ದೆ. ಇಲ್ಲಿ ನೋಡಿರಿ, ಇದರಲ್ಲೂ ಹೊಸ ಚಿಗುರು ಬಂದ, ಇಲ್ಲಾಂದ್ರೆ ಇದನ್ನು ಕಟ್ ಮಾಡ್ತಿದ್ದೆ ನಾನು. ಈ ಸೀತಾಫಲನೂ ಅಷ್ಟೇ ನೋಡಿರಿ, ಸ್ವಲ್ಪ ಕಟ್ ಮಾಡಲಿಕ್ಕೆ.
ನೀವು ಗಿಡದ ಸೈಜ್ ಎಷ್ಟು ಬೇಕು ನೋಡಿಕೊಂಡು ನೀವು ಹಾರ್ಡ್ ಪ್ರೂನಿಂಗ್ ಮಾಡ್ಕೋಬೇಕು. ಸಣ್ಣದ ಇಡಬೇಕಂದ್ರೆ ಪೂರ್ತಿ ನೀವು ಕೆಳಗಿನವರೆಗೂ ನೀಟಾಗಿ ಕಟ್ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಉದ್ದನೇ ಇರಲಿ ಗಿಡ, ಉದ್ದ ಬೆಳೀಲಿ ಅನ್ನೋಂಗಾದರೆ ಸ್ವಲ್ಪ ನೋಡ್ಕೊಂಡು ನೀವು ಇದನ್ನು ಕಟಿಂಗ್ ಮಾಡ್ಕೋಬೇಕು. ಗಿಡದ ಸೈಜ್ನು ಶೇಪ್ನು ಎಲ್ಲನೂ ನೀವು ಇದ್ರ ಕಟಿಂಗ್ನಲ್ಲೇ ಮಾಡ್ಕೋಬೋದು. ಆಮೇಲೆ ಕಾಯಿಗಳನ್ನು ನಮಗೆ ಇದರಲ್ಲಿ ನೀಟಾಗಿ ಬರ್ತವೆ. ಸೊ ಇಷ್ಟೆಲ್ಲ ನಾನು ಕಟಿಂಗ್ ಮಾಡಿ ಕಟಿಂಗ್ಸ್ ಹಾಕ್ಕೊಂಡ್ರೆ ಹೇಳಿದ್ನಲ್ಲ ಈಸಿಯಾಗಿ ಬರ್ತವೆ. ಇಲ್ಲಿ ನೋಡ್ರಿ, ಕಟಿಂಗ್ಸ್ ಹಾಕೊಂಡ್ಮೇಲೆ ಹೆಂಗೆ ಬಂದವೆ ಅಂತ ಗಿಡಗಳು ಎಷ್ಟು ದೊಡ್ಡೂ ಆಗ್ಬಿಟ್ಟವು ಆಲ್ಮೋಸ್ಟ್. ಸೊ ಇಷ್ಟಿಷ್ಟು ಕಟಿಂಗು ಸಾಕು, ಇಷ್ಟು ಕಟಿಂಗು ಸಾಕು ನಮಗೆ, ಆರಾಮಾಗಿ ಇದು ಬೆಳ್ಕೊಂಬಿಡುತ್ತೆ. ಹಂಗೆ ನಾನು ಸ್ವಲ್ಪ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ ಅಂತ. ಈ ಗಿಡನೂ ಇದರಲ್ಲೂ ಕಾಯಿ ಅಂತೂ ಇಲ್ಲ, ಬಟ್ ಗಿಡದ ಗ್ರೋತ್ ಅಂತೂ ಚೆನ್ನಾಗಿಯೇ ಇದೆ. ಸೊ ಯಾವುದೋ ಗಿಡ ನಾನು ಅಷ್ಟು ಜಲ್ದಿ ಕಟ್ ಮಾಡೋದೇ ಇಲ್ಲ, ಹಾಗಾಗಿ ಸ್ವಲ್ಪ ಹೂವು ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು. ಹೂವು ಇದಾವಲ್ಲ ಬೇಡ, ಇಲ್ಲಿ ಹೂ ಕಾಯಿನೂ ಇದ್ದಾವೆ. ಈ ವಾಟರ್ ಆ್ಯಪಲನ್ನು ಕೂಡ ಸ್ವಲ್ಪ ಮಾಡ್ಬೇಕಂತ ಅಂದ್ಕೊಂಡಿನಿ. ಇದು ಅಷ್ಟೇ, ಎಷ್ಟು ದಿನ ಆಯ್ತು ಇವಾಗ ಮತ್ತೆ ಕಾಯಿಲ್ಲ. ಸಣ್ಣ ಸಣ್ಣ ಕಟಿಂಗ್ಸ್ ಎಲ್ಲ ತೆಗೆದು ಹಾಕೋಬೋದು. ಇಷ್ಟೊಂದು ಕಟಿಂಗ್ಸ್ ತೆಕ್ಕೊಂಡು ನಾನು ಯಾರಿಗಾರು ಕೊಡೋಕ್ಕಾದ್ರೂ ಬರುತ್ತಾ ಅಂಥೇಳಿ ಇಲ್ಲೇ ಹಾಕೋತೀನಿ ಸೈಡಲ್ಲಿ ನಾನು. ಸೊ ಇಲ್ಲಿಷ್ಟು ಒಂದು ಇಲ್ಲಿಷ್ಟು ಹಾಕೊಂಡು ನಾನು ಕಟಿಂಗ್ಸನ್ನು ನೋಡೋಣ. ಮತ್ತೆ ಸದ್ಯಕ್ಕೆ ಮಿಲಿ ಬಗ್ಸ್ ಅಟ್ಯಾಕ್ ಆಗಿರೋದ್ರಿಂದ ಸೊ ಸ್ವಲ್ಪ ಈಗ ಏನೋ ಕೇರ್ ಮಾಡಬೇಕು. ನಾವು ವೀಡ್ನೂ ಅಷ್ಟೇ, ಈ ಮಳೆಗಾಲದಲ್ಲಿ ನೋಡಿರಿ ಇದನ್ನೆಲ್ಲ ತೆಗ್ದಿಲ್ಲ ಅಂದರೆ ಬೇರೆ ಗಿಡಗಳಿಗೆ ಬೆಳೆಯೋಕ್ಕೆ ಬಿಡಲ್ಲ, ಅಷ್ಟು ಇದೆಲ್ಲ ಕಡೆ ಹರಡುತ್ತೆ. ನೋಡಿರಿ ನಾನು ಎಷ್ಟು ತೆಗ್ದೀನಿ ಈಗ. ಈ ಹುಲ್ಲಾಯಿತು ನೋಡಿರಿ, ಇದೆಲ್ಲ ತೆಗ್ಸಿಟ್ಟಿನಿ. ಈ ಥರದ್ದು ಸಣ್ಣ ಪುಟ್ಟ ಕೆಲಸಗಳು ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಬರ್ತಾವೆ. ಇವತ್ತಿನ ಗಾರ್ಡನ್ ಕೆಲಸ ಸ್ವಲ್ಪ ಮುಗಿಸ್ಕೊಂಡಿನಿ. ಮತ್ತು ನಾಳೆ ಸ್ವಲ್ಪ ಸ್ಪ್ರೇ ಮಾಡ್ತೀನಿ, ಯಾಕಂದರೆ ಭಾಳ ಕಡೆ ಆಗಿದಾವೆ ನಾನು ನೋಡಿದೆ. ಆಮೇಲೆ ಎಲೆಗಳು ನೋಡಿರಿ, ಎಲೆ ಬಳ್ಳಿ ಎಷ್ಟು ಚೆನ್ನಾಗಿ ತೆಗೆದು ಎಲ್ಲ ಕಡೆ ದೊಡ್ಡ ದೊಡ್ಡ ಎಲೆ ಹೂವು ಚೆನ್ನಾಗಿ ಬಂದವ. ಸಾರಿ, ಹೂವು ಅಂತೀನಿ ನಾನು. ಆಮೇಲೆ ಇವತ್ತಿನ ಹೂಗಳು ನೋಡಿರಿ, ಎಲೆ ಹೂವು. ಇವತ್ತಿನ ಹೂಗಳನ್ನ ಎಷ್ಟೊಂದು ಹಾರ್ವೆಸ್ಟ್ ಮಾಡೀನಿ. ತೊಂಡೆಕಾಯಿ ತೆಗ್ದಿಲ್ಲ, ತೊಂಡೆಕಾಯಿ ನೋಡೋಣ ನಾಳೆ ತೆಗೋಣ ಅಂಥೇಳಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ಬಾಯ್.